ಹೆಣ್ಮಗಳನ್ನ ಒಬ್ಬ ಪೊಲೀಸ್ ಲಾಠಿ ತಗೊಂಡು ಸರಿಯಾಗಿ ಬೀಸ್ತಾರೆ. ಆ ಲಾಠಿ ಏಟಿಗೆ ವಿಲ್ಲ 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 ಅಂತ ಒದ್ದಾಡ್ದ ಜ್ಯೋತಿ ಲಬ ಲಬ ಅಂತ ಬಾಯಿ ಬಡ್ಕೊಂಡು ರಸ್ತೆ ಮೇಲೆ ಕುತ್ಕೊಂಡ್ ಬಿಡ್ತಾರೆ. ಲಾಠಿ ಹೇಗಿರುತ್ತೆ, ಆ ಲಾಠಿ ಏಟು ಯಾವ ರೀತಿ ಆಕೆಗೆ ಘಾಸಿ ಮಾಡಿದೆ ಅಂತ ನಾನು ಖುದ್ದು ಹೋಗಿ ನೋಡ್ದೆ, ನನ್ ಕಣ್ಣಲ್ಲಿ ನೀರ್ ಬಂತು. ಯಾಕೆ ಅಂತಂದ್ರೆ ಅಷ್ಟು ಸಹಿಸ್ಕೊಂಡು ಕೂಡ ಆಕೆ ಬೆಳಿಗ್ಗೆ ಆ ನೋವನ್ನು ತಿಂದು ಒದ್ದಾಡಿ ರೋಡಲ್ಲಿ ಕುತ್ಕೊಂಡು ವಿಲವಿಲ ಅಂತ ಒದ್ದಾಡಿ ಕೊನೆಗೆ ಮತ್ತೆ ಈಗ ಇಲ್ಲಿ ನೋಡಿ ಈ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲ್ಸಕ್ಕೆ ಬಂದಿದ್ದಾರೆ. ನಿಜಕ್ಕೂ ಕೂಡ ಜ್ಯೋತಿ ಆಕೆಗಾಗಿರುವಂತಹ ನೋವು ಮತ್ತು ಈಗ ಆಕೆ ಕೆಲಸ ಮಾಡ್ತಾ ಇರೋದು. ಒಂದು ದಿನ ದುಡಿಲಿಲ್ಲ ಅಂದ್ರೂ ಕೂಡ ಅವ್ರ ಮನೆಯಲ್ಲಿ ನಡೆಯಲ್ಲ. ಜೊತೆ ಅಳ್ಬೇಡಿ
ಅಲ್ಲ ಮೇಡಮ್, ಈಗ ನಮ್ ದೇವರಿಗೆ ಅವಮಾನ ಆಯ್ತಂತಲ್ಲ ನಾವು ಹೋಗಿ ನಿಂತ್ಕೊಂಡಿದ್ದು. ಈಗ ಪೊಲೀಸ್ನವರು ನಮ್ಗೆ ಪ್ರೊಟೆಕ್ಟ್ ಮಾಡ್ಬೇಕು, ಅವರೇ ನಮ್ಗೆ ಹೊಡಿತಾರೆ ಅಂತ ಅಂದ್ರೆ ಎಲ್ಲಿದೆ ನ್ಯಾಯ ಹೇಳಿ ನೀವೇನೆ?
ಬಿಡಿ.
ಎಲ್ಲಿದೆ ಮೇಡಮ್ ನ್ಯಾಯ?
ತುಂಬಾ ಜೋರಾಗಿ ಏಟ್ ಬಿದ್ದಿದೆ ಜ್ಯೋತಿ.
ಆ ಏಟಲ್ಲೂ ನಾನು ಇಲ್ಲಿ ಬಂದು ಕೆಲಸ ಮಾಡ್ಬೇಕು, ನನ್ ಮನೆ ನಡೆಯಲ್ಲ, ಈ ತರ ಆಗಿದೆ.
ನಾನು
ನನಗೆ ಯಾರ್ ನ್ಯಾಯ ಕೊಡಿಸ್ತಾರೆ ಇವತ್ತು?
ನಿಮ್ಗೆ ನೋವು ಆಗ್ತಿಲ್ವಾ?
ನೋವು ಆಗ್ತಿದೆ, ಹೇಳ್ಕೊಳಕ್ ಯಾರಿಲ್ಲ ಮೇಡಮ್.
ಹಾಸ್ಪಿಟಲ್
ನಾನ್ ನ್ಯಾಯ ಕೇಳಕ್ ಹೋಗಿದ್ದೆ ತಪ್ಪಾಗಿದ್ರೆ.
ತುಂಬಾ ನಾನು ನೋಡ್ದೆ ಅಲ್ಲ, ತುಂಬಾ ಅಲ್ಲಿ ಎಷ್ಟು ಬಾಸುಂಡೆ ಬಿದ್ದಿದೆ, ಎಷ್ಟು ಜೋರಾಗಿ ಇಡೀ ಇದೆಲ್ಲ ಕೆಂಪಾಗಿದೆ ಅಲ್ಲ ಜ್ಯೋತಿ. ಹಾಸ್ಪಿಟಲ್ಗೆ ಹೋಗ್ಬೇಕಲ್ಲ ನೀವು?
ಹೋಗ್ಬೇಕು ಮೇಡಮ್, ಹೋಗ್ಬೇಕಂದ್ರೆ ದುಡ್ಡು ಬೇಕಲ್ವಾ?
ನಾ ಕರ್ಕೊಂಡ್ ಹೋಗ್ತೀನಿ ಬನ್ನಿ, ನಾ ಕರ್ಕೊಂಡ್ ಹೋಗ್ತೀನಿ ಬನ್ನಿ.
ಆದ್ರೆ ಮೇಡಮ್ ನಮ್ಗ್ ಬೇಕಾಗಿರೋದ್ ನ್ಯಾಯ. ಒಂದ್ ಏಟಲ್ಲ ಮೇಡಮ್, ಸಾಯಿಸ್ಬಿಡ್ಲಿ ಎಲ್ಲ, ಚಿಂತೆ ಇಲ್ಲ. ನಾವ್ ಹಿಂದೂಗಳು, ನಾವು ಬೇರೆಯವ್ರಿಗೆ ಹುಟ್ಟಿಲ್ಲ, ನಾವ್ ಹಿಂದೂ ಮಕ್ಳುಗಳು. ನಮಗ್ ನ್ಯಾಯ ಬೇಕು. ನ್ಯಾಯ ಕೊಡಿಸ್ತಾರೆ ಈಗ ಇವ್ರು, ನಮಗ್ ನ್ಯಾಯ ಬೇಕು, ಕೊಡ್ಸಿ.
ಅಲ್ಲ, ನಿಮ್ಮನ್ನ ಹೊಡೆದಿದ್ದು ಪೊಲೀಸು ಲೇಡಿನಾ ಜೆಂಟ್ಸಾ?
Gents madam, constable.
Constable.
ಅವ್ರು ಸಸ್ಪೆಂಡ್ ಆಗ್ಬೇಕು. ಈಗ ಹೆಣ್ಮಕ್ಳ ಮೇಲೆ ಹೆಂಗ್ ಕೈ ಮಾಡಿದಾರ ಅವರು? ಯಾರು ಕೊಟ್ಟಿದ್ದಾರೆ ಈಗ ರೂಲ್ಸ್? ಇವರು ಸಪೋರ್ಟ್ ನಿಂತ್ಕೊಬೇಕು, ತಪ್ಪು ಮಾಡಿದ್ರೆ ಹೇಳ್ಬೇಕು. ಹಂಗಂತ ಕೈ ಮಾಡಕ್ಕೆ ಯಾರು ಇವ್ರು ರೂಲ್ಸ್ ಕೊಟ್ಟಿದ್ದು? ಅದ್ ನನಗ್ ಬೇಕಾಗಿರೋದು
ಹೊಡೆದ ತಕ್ಷಣ ಜೀವ ಹೋದಂಗ ಆಯ್ತಾ ಜ್ಯೋತಿ?
ಮೇಡಮ್. ಆಗಿಲ್ಲ ಮೇಡಮ್, ನಾನು ಅಲ್ಲೇ ಕುತ್ಕೊಂಡ್ಬಿಟ್ಟೆ.
ನಾನ್
ಸುಮ್ನೆ ಹೋಗ್ತಾ ಇದ್ದೀನಿ, ಹಿಂದೆಯಿಂದ ಬಂದು ಅಟ್ಯಾಕ್ ಮಾಡಿದ್ದು. ಬೇಕಾದ್ರೆ ಅದು ವಿಡಿಯೋ ನೀವು ನೋಡಿ. ನಾನ್ ಮುಂದೆ ಹೋಗ್ತಾ ಇದ್ದೀನಿ ನನ್ ಪಾಡಿಗೆ ನಾನು, ಅವ್ರು ಬಂದು ಹಿಂದೆಯಿಂದ ಅಟ್ಯಾಕ್ ಮಾಡ್ತಾರಂದ್ರೆ ಯಾವ ಸ್ಥಿತಿಗೆ ಹೋಗಿದೆ ನನ್ ಪರಿಸ್ಥಿತಿ.
ನೋಡಿದೀನಿ. ನೀವು ಬಾಯ್ ಬಾಯ್ ಬಡ್ಕೊಂಡ್ ಅಳ್ತೀರ.
ಹೌದು, ಆಗಿಲ್ಲ ಮೇಡಮ್ ನನ್ ಕೈಯಲ್ಲಿ. ಇವತ್ ನಾನ್ ಬಂದ್ ದುಡಿಲಿಲ್ಲ ಅಂದ್ರೆ ನಾಳೆ ನನ್ ಮಕ್ಳು ಸಾಕೋರು ಯಾರಿಲ್ಲ. ನನ್ ಮನೆ ಸಂಸಾರ ಆ ರೀತಿ ಇದೆ. ಈಗ ಇದಕ್ಕೆಲ್ಲ ಯಾರು ಹೊಣೆ? ಈಗ 8 ಜನ ಹೆಣ್ಮಕ್ಳು ಹಾಸ್ಪಿಟಲ್ ಅಲ್ಲಿ ಮಲ್ಕೊಂಡಿದ್ದಾರೆ, ಅವರಿಗೆಲ್ಲ ಯಾರು ಹೊಣೆ? ಇಲ್ಲ ಆ ಯಪ್ಪ ಸಸ್ಪೆಂಡ್ ಆಗ್ಬೇಕು, ಪೊಲೀಸ್ನವ್ರು ಬಂದು ಸಸ್ಪೆಂಡ್ ಆಗ್ಬೇಕು, ಇಲ್ಲ ನಮಗ್ ನ್ಯಾಯ ಕೊಡಿಸ್ಬೇಕು. ಎರಡರಲ್ಲಿ ಒಂದಾಗ್ಬೇಕು ಮೇಡಮ್.
ಹೆಣ್ಮಕ್ಳ ಮೇಲೆ ಕೈ ಮಾಡಂಗಿಲ್ಲ ಅನ್ನುವಂತ ರೂಲ್ಸ್ ಇದೆ.
ಹೌದು, ರೂಲ್ಸ್ ಇದೆ ಅಲ್ಲ.
ಹಾ,
ಮನೇಲಿ ಅಪ್ಪ ಅಮ್ಮನೇ ಒಂದೇಟ್ ಹೊಡಿಯಲ್ಲ, ಕಟ್ಕೊಂಡ್ ಗಂಡ ಹೊಡಿಯಲ್ಲ, ಇವರೆಲ್ಲ ಯಾರು ಮೇಡಮ್ ಹೊಡಿಯಕ್ಕೆ?
ನೀವು ಆ ಪ್ರೊಟೆಸ್ಟ್ ಬರ್ಲೇಬಾರ್ದಾಗಿತ್ತು. ಹೆಣ್ಮಕ್ಳಿಗೆ ಏನ್ ಕೆಲ್ಸ ಆ ಪ್ರೊಟೆಸ್ಟ್?
ಮೇಡಮ್ ನಾವು ಏನ್ ನಡೀತೈತೆ ಅಂತ ನಾವ್ ಹೋಗಿದ್ದಷ್ಟೇ, ನೋಡಕ್ಕೆ ಹೋಗಿದ್ದಷ್ಟೇನೆ. ಬಟ್ ನಾವ್ ಸುಮ್ನೆ ರೋಡಲ್ಲಿ ಹೋಗ್ತಿದ್ದವರಿಗೆ ಹೊಡಿತೀರಾ ಅಂತ ಅಂದ್ರೆ ಅರ್ಥ ಏನು? ಈಗ ನೀವು ಜಗಳ ಮಾಡ್ತಾ ಇದ್ದೀರಾ, ಪರವಾಗಿಲ್ಲ, ಅವ್ರಿಗೆ ಹೇಳಿ ಹೊಡೀರಿ, ಟೆನ್ಷನ್ ಇಲ್ಲ. ನಮ್ ಪಾಡಿಗೆ ನಾವ್ ರೋಡಲ್ಲಿ ಹೋಗ್ತಿದೀವಲ್ಲ, ಅವ್ರಿಗೇನೋ ಕೊಡಿಯೋದು, ಕೈ ಮಾಡೋದು.
ಎಲ್ಲಿಗೆ ಬಂದ್ ನಿಂತಿದೆ ನಮ್ಮ ಪರಿಸ್ಥಿತಿ ಅಂತ ಅರ್ಥ ಆಗ್ತಿಲ್ಲ. ಇಲ್ಲಿವರೆಗೂ ಕೂಡ ನಮ್ಮ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಅನ್ನೋದಿಲ್ಲ, ಮುಂದಕ್ಕೂ ಸಿಗಲ್ಲ. ಇದಂತ ನಾವ್ ಹೇಳ್ತೀವಲ್ಲ, ಎಲ್ಲೂ ಸಿಗಲ್ಲ.
ಅಲ್ಲ, ನೀವು ಇದ್ರ ಬಗ್ಗೆ ಕಂಪ್ಲೇಂಟ್ ಯಾಕೆ ಮಾಡ್ಲಿಲ್ಲ ಜ್ಯೋತಿ?
ಕಂಪ್ಲೇಂಟ್ ಮಾಡಿಲ್ಲ ಅಂತಂದ್ರೆ ನನ್ ಕೆಲ್ಸಕ್ಕೆ ಬರ್ಲೇಬೇಕು ಮೇಡಮ್. ನಾನು ಅಲ್ಲಿ ನಿಂತ್ಕೊಳಕ್ ಆಗಲ್ಲ.
ನೀವು ಕಂಪ್ಲೇಂಟ್ ಮಾಡ್ಬೇಕು, ಯಾಕಂದ್ರೆ ನೋವು ತುಂಬಾ ಏಟಾಗಿದೆ ನಿಮ್ಗೆ. ನಾನೇ ನೋಡಿ, ನಾನಾಗಿದ್ರೆ ಹೇಳ್ತಾನೂ ಇರ್ಲಿಲ್ಲ ಜ್ಯೋತಿ, ನಿಜವಾಗ್ಲೂ ತುಂಬಾ ಏಟಾಗಿದೆ ನಿಮ್ಗೆ.
ನಾನ್ ನಿಮ್ಗೂ ಹೇಳ್ಕೊಬೇಕನ್ನೋದೇನಿರ್ಲಿಲ್ಲ ಮೇಡಮ್.
ಇಲ್ಲ, ನಾನೇ ಹುಡ್ಕೊಂಡ್ ಬಂದೆ.
ಯಾಕೆ ಅಂತಂದ್ರೆ
ನಾನು ಬೆಂಗಳೂರು ಬಿಡ್ಬೇಕಾದ್ರೇನೆ ಜ್ಯೋತಿ, ನಾನ್ ನಿಮ್ ಫೋಟೋ ನೀವು ನಂಬ್ತಿರೋ ಎಲ್ಲೋ, ಎಲ್ಲಿ ನನ್ ಫೋನ್ ಕೊಡಿ, ಇಲ್ಲಿ ನನ್ ಫೋನ್ ಕೊಡಿ, ನಾನ್ ನಮ್ ರಿಪೋರ್ಟರ್ಗೆ ನಿಮ್ದು ವಿಡಿಯೋ ಕಳಿಸ್ತೆ ನೋಡಿ. ನನ್ ಫೋನ್ ಕೊಡಿ, ನಿಮ್ ಕಳ್ಸಿರೋ ಕೊಡಿ, ನಿಮ್ ನೋಡಿ, ಇವ್ರು ನನ್ ಕಲೀಗ್, ಇವ್ರು ನೋಡಿ, ನಾನು
ಆಗಿಲ್ಲ ಮೇಡಮ್. ಅವ್ರು ಹೊಡೆದ ತಕ್ಷಣ ಜೀವ ಹೋದಾಗಿದೆ.
ಇಲ್ಲಿ ನೋಡಿ ನೋಡಿ, ಈ ಹುಡುಗಿ ಯಾರು, ಈ ಹುಡುಗಿ ಎಲ್ ಸಿಗ್ತಾಳೆ ನೋಡಿ, ಈ ಹುಡುಗಿ ಎಲ್ ಸಿಗ್ತಾಳೆ ನೋಡಿ.
ಹ್ಞೂ ಮೇಡಮ್.
ನಾನ್ ಮಾತಾಡ್ಸ್ಬೇಕು, ಹಾಸ್ಪಿಟಲ್ ನಲ್ಲಿ ಇರ್ಬೇಕು, ವಿಚಾರಿಸ್ತೀನಿ ಅಂತ. ಸೊ ಇದು ನೀವು ಅಲ್ವಾ?
ಅಲ್ಲ ಮೇಡಮ್, ನಾನ್ ಜಗಳ ಮಾಡಿಲ್ಲ, ಏನ್ ಮಾಡಿಲ್ಲ, ಏನ್ ನಡೀತೈತೆ ಅಂತ ನೋಡಕ್ ಹೋಗೋದು ತಪ್ಪಾಗಿದ್ರೆ. ಸುಮ್ನೆ ಹೋಗ್ತಿದ್ದೊಳಗೆ ಹಿಂದೆಯಿಂದ ಅಟ್ಯಾಕ್ ಮಾಡ್ತೀರಾ ಅಂತಂದ್ರೆ ಪೊಲೀಸ್ನವರು ಮತ್ತೆ ಏನ್ ಸೆಕ್ಯೂರಿಟಿ ಕೊಡ್ತೀರಾ ನೀವುಗಳೆಲ್ಲ?
ನೀವು ಬಿದ್ರಲ್ಲ, ಬಿದ್ದು
ನಾಲಾಯಕು ನೀವೆಲ್ಲ. ಪೊಲೀಸ್ನವ್ರು ಆಗಕ್ಕೆ ನಾಲಾಯಕ್ ಮೇಡಮ್, ಹೇಳ್ತಿದ್ದೀನಲ್ಲ. ನಿಜವಾಗ್ಲೂನು ಪೊಲೀಸ್ನವ್ರಂತ ಚೀಪ್ ಮೆಂಟಾಲಿಟಿಯವ್ರನ್ನ ನಾನು ಎಲ್ಲೂ ನೋಡಿಲ್ಲ ಇಲ್ಲಿವರೆಗೂನು. ಎಲ್ಲೂ ನ್ಯಾಯ ಕೊಡ್ಸಿಲ್ಲ. ನಂದು ಪರ್ಸನಲ್ ಆಗಿ ಒಂದಷ್ಟಾಗಿದೆ, ಅಲ್ಲೂ ಕೂಡ ನ್ಯಾಯ ಕೊಡ್ಸಿಲ್ಲ ಮೇಡಮ್ ಇವ್ರುಗಳು.
ಪರ್ಸನಲ್ ಏನಾದ್ರೂ ಇರ್ಲಿ ಜ್ಯೋತಿ, ಪರ್ಸನಲ್ 108 ಇರ್ಬೋದು, ಪ್ರತಿಯೊಬ್ಬರಿಗೂ ಅವ್ರದೇ ಆದ ಪರ್ಸನಲ್ ಆದಂತಹ ಮ್ಯಾಟ್ರಸ್ ಇರುತ್ತೆ, ನನ್ಗೂ ನಂದೇ ಆದಂತಹ ಪರ್ಸನಲ್ ಮ್ಯಾಟ್ರಸ್ ಇರುತ್ತೆ.
ಹೌದು,
ಆದ್ರೆ ಇವತ್ತು ನೀವು ಪ್ರೊಟೆಸ್ಟ್ಗೆ ಅಂತ ಹೋಗಿದ್ದು, ಆ ಪ್ರೊಟೆಸ್ಟ್ಗೆ ಹೋದಾಗ ಒಬ್ಬ ಲೇಡಿ ಪೊಲೀಸ್ ಕೂಡ ಅಲ್ಲಿ ಹ್ಯಾಂಡಲ್ ಮಾಡಕ್ ಇರ್ಲಿಲ್ಲ. ಒಬ್ಬ ಕಾನ್ಸ್ಟೇಬಲ್ ನಿಮ್ಮನ್ನ ಎಷ್ಟು ಏಟ್ ಹೊಡೆದ ಅಂದ್ರೆ ಕಣ್.
ಇಲ್ಲಿಗೂ ಒಂದ್ ಏಟ್ ಬಿದ್ದಿದೆ ಮೇಡಮ್. ಅದು ನೋವು ನಂಗೆ ಅಷ್ಟ್ ಕಾಣ್ಲಿಲ್ಲ. ಬಟ್ ಇಲ್ಲಿ ಹೊಡೆದ್ರಲ್ಲ, ನನ್ ಪಾಡಿಗೆ ನಾನು ಹೋಗ್ತಾ ಇದ್ದೀನಿ, ನನ್ಗೆ ಹೊಡೆದ ಏನ್ ಅವಶ್ಯಕತೆ ಇತ್ತು ಹೊಡೆಯುವಂತದ್ದು? ನಾನು ಅಲ್ಲೇ ಕೇಳಿದ್ದೀನಿ, ಏನು ಕೊಡಿದ್ರೆ ನೀವು ಅಂತ. ರೆಸ್ಪಾನ್ಸೇ ಮಾಡಿಲ್ಲ ಅವ್ರು ನನಗೆ.
ಈಗ ನಿಮ್ಮ ಇಲ್ಲಿ ಯಾರು ಇನ್ಚಾರ್ಜ್ ಇಲ್ಲಿ?
ಅವರೇ ಮೋಹನ್ ಬಂದು
ಎಲ್ಲಿ? ಅಲ್ಲೇ ಎಲ್ಲಿದ್ದಾರೆ ಸರ್? ನಮಸ್ತೆ ಸರ್. ಸರ್ ನಮಸ್ತೆ, ತಮ್ಮ ಹೆಸರು?
ಅಭಿಷೇಕ್ ಅಂತ.
ಇವ್ರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ ಇಲ್ಲಿ?
ಆಗ 1 ಇಯರ್.
1 ಇಯರ್ ಇಂದ. ಈಗ ಅವ್ರಿಗೆ ತುಂಬಾ ಏಟ್ ಆಗಿದೆ ಸರ್, ನಾನು ನೋಡ್ದೆ, ಈಗ ಅಲ್ಲಿ ಕರ್ಕೊಂಡು ಹೋದೆ.
ನಮಗೆಲ್ಲ ನಿಮ್ಮ ನ್ಯೂಸ್ ಚಾನಲ್ ಮುಖಾಂತರ ಗೊತ್ತಾಗಿತ್ತು.
ಹಾ, ಏಟ್ ಆಗಿದೆ. ನಾನು ಅವ್ರನ್ನ ಒಂದು ಕ್ಷಣ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಿಟ್ಟು ಬರ್ಲಾ, ವಿತ್ your permission?
ಸರಿ.
ಹಾ, ಕರ್ಕೊಂಡು ಹೋಗ್ಬೇಕು, ಬನ್ನಿ ಹೋಗ. ಫೋನ್ ತಗೊಂಡು
ತಗೊಂಡಿರಿ, ಬರ್ತೀನಿ.
ಲೈವ್ ಪಂಚ್ ಮಾಡಕ್ಕೆ, ಲೈವ್ ಪಂಚ್ ಮಾಡಕ್ಕೆ ಹೇಳಿ ಸತೀಶ್ಗೆ, ಹೇಳಿ ಮ್ಯಾಟ್ರ್ ಏನಂತ. ಬನ್ನಿ ಮುಂದೆ ಕೂತ್.